ಬರೀ ಸಸ್ಪೆಂಡ್ ಮಾಡಿ ಅಧಿಕಾರ ಸಚಿವರು ಕೊಟ್ಟರೆ ಅದಕ್ಕೆ ತಪ್ಪಲ್ಲ, ನಮ್ಮ ಬೆಂಬಲ ಇಲ್ಲ. ಶಾಶ್ವತವಾಗಿ ಅಧಿಕಾರಿಗಳು, ಇಬ್ಬರು ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊತೀನಿ. ಅದೇ ತರನಾಗಿ ಒಂದು ಕರೆಗೆ, ಯಾಕಂತಂದ್ರೆ ಇದು ಒಂದು ಕರೆ ಅಂತಂದ್ರೆ ಇಂತಹ ಇದು ಒಂದಕ್ಕೆ ನಾವು ಸೇರ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಮಾನದೊಳಗ ನಮ್ಮ ಹಿಂದೂ ಸಮಾಜಕ್ಕಾಗಿರ್ಬೋದು, ನಮ್ಮ ಬ್ರಾಹ್ಮಣ ಸಮಾಜಕ್ಕಾಗಿರ್ಬೋದು ಮತ್ತು ನಮ್ಮ ಜನಿವಾರಧಾರಿಗಳು ಬಹಳಷ್ಟು ಸಮಾಜದವರೆಲ್ಲರನ್ನೂ ಸೇರ್ಕೊಂಡಿದ್ದೀವಿ, ಎಲ್ಲರಿಗೂ ಸಹಿತ ಕಂಟಕವೇ ಇವು. ಇವತ್ತೇ ನಾವು ಹೆಜ್ಜೆ ಮುಂದಿಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನದೊಳಗ ನಮ್ಮ ಭವಿಷ್ಯಕ್ಕೆ ಕಂಟಕ ಆಗ್ತದೆ ತಿಳ್ಕೊಂಡು ಒಂದು ಕರೆಗೆ ಎಲ್ಲ ಸಮುದಾಯದವರು ಇವತ್ತು ಬಂದು ನಾವು ಪ್ರತಿಭಟನೆಗೆ ಸೇರ್ಕೊಂಡಿದ್ದೀರಿ. ತಮಗೂ ಎಲ್ಲರೂ ನನ್ನ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಶ್ರೀರಾಮ್.
ಈ ಪ್ರತಿಭಟನೆಯನ್ನ ವಿಜಯಪುರದ ವಕೀಲರ ಬಾರ್ ಅಸೋಸಿಯೇಷನ್ನಿಂದ ಸನ್ಮಾನ್ಯ ಅಧ್ಯಕ್ಷರು ಇಟ್ಟುಕೊಟ್ಟಿದ್ದಾರೆ. ಮೊನ್ನೆ ನಡೆದ ಘಟನೆಯಲ್ಲಿ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯನ್ನ ಅವನ ಕೊರಳಿಗೆ ಜನಿವಾರ ತೆಗೆದು ಒಳಗೆ ಬರುವಂತಹ ಪ್ರವೇಶ ಮಾಡಬೇಕಂತ ನಿರ್ಬಂಧ ಹೇರಿ ಅದನ್ನು ನಿರಾಕರಿಸಿದ ವಿದ್ಯಾರ್ಥಿಯನ್ನು ಪರೀಕ್ಷೆಗೆ ಅನುವು ಮಾಡಿಕೊಡದ ಸದರ್ ಅಧಿಕಾರಿಯ ಬಗ್ಗೆ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ರಾಜ್ಯ ಆಕ್ರೋಶಗೊಂಡಿದೆ. ವಿದ್ಯಾರ್ಥಿಯನ್ನು ಜನಿವಾರ ತೆಗೆದ ಒಂದೇ ನೆವದಕ್ಕಾಗಿ ಅವನ ಜೀವನವನ್ನೇ ಹಾಳು ಮಾಡಿದಂತಹ ಅಧಿಕಾರಿ ವಿರುದ್ಧ ಸರ್ಕಾರ ತೀವ್ರತರವಾದಂತಹ ಕ್ರಮವನ್ನು ತೆಗೆದುಕೊಳ್ಳಬೇಕಂತ ನಮ್ಮ ವಿಜಯಪುರದ ಬಾರ್ ಅಸೋಸಿಯೇಷನ್ ಮೂಲಕ ನಾನು ಕೇಳಿಕೊಳ್ಳುತ್ತಿದ್ದೇನೆ.
ಕಟ್ಟುವ ಹೊಣೆಯನ್ನು ಹೊಂದಿದ್ದಾರೆ. ಆದ್ದರಿಂದ ಈ ಘಟನೆ ಸಿದ್ದರಾಮಯ್ಯನವರ ಅಗ್ನಿ ಪರೀಕ್ಷೆ, ಅವರ ಅಗ್ನಿ ಪರೀಕ್ಷೆ, ಈ ಘಟನೆ, ಈ ಪರೀಕ್ಷೆ ಅವರ ಅಗ್ನಿ ಪರೀಕ್ಷೆಗೆ ಸಾಕ್ಷಿಯಾಗಬೇಕಾದಂತಹ ವಿಷಯವಾಗಿದೆ.
ಹೇಳ್ರಿ.
ಸ್ಟಾರ್ಟ್.
ಹಾಂ,
ನನ್ನ ಅನಿಸಿಕೆ ಪ್ರಕಾರ ನಾವು ಹಿಂದೂ ರಾಷ್ಟ್ರದಲ್ಲಿದ್ದವರೆಲ್ಲರೂ ನಾವು ಹಿಂದೂಗಳನ್ನು ಮೊದಲು ತಿಳ್ಕೊಬೇಕು. ನಮ್ಮ ಧರ್ಮದ ಪ್ರಕಾರ ಎಲ್ಲರಿಗೂ ನಮ್ಮ ಧರ್ಮದೊಳಗ ಜನಿವಾರ ಇರ್ತದ, ಇನ್ನೊಂದ್ ಧರ್ಮದೊಳಗ ಲಿಂಗಾಯತರು ಲಿಂಗದ ದಾರ ಹಾಕೊಂಡಿರ್ತಾರ, ಒಬ್ರು ಕಾಸಿ ದಾರ ಹಾಕೊಂಡಿರ್ತಾರ, ಉಡ್ದಾರಂತೂ ಎಲ್ಲಾ ಗಂಡಸರು ಕಾಮನ್ ಆಗಿ ಹಾಕೊಂಡೇ ಹಾಕೊಂಡಿರ್ತಾರ. ಪರೀಕ್ಷೆಗೆ ಇವೆಲ್ಲ ಎದಕ್ ಅಡ್ಡಿ ಬರ್ತಾವ ಅಂತ ಕೇಳ್ತೀನಿ ನಾನು. ಪರೀಕ್ಷೆಗೆ ಯಾಕೆ ಅಡ್ಡಿ ಬರ್ತಾವ? ಪರೀಕ್ಷೆಗೆ ಅಡ್ಡಿ ಬರ್ತಾವ, ಇದನ್ನ ತೆಗೆದಿಡ್ರನ್ಲಿಕ್ಕೆ ಇದೇನೇ ಆಟಿಕೆ ಸಾಮಾನೂ ಅಲ್ಲ, ಆಟಿಕೆ ಸಾಮಾನಲ್ಲ. ಮತ್ತೆ ಹಿಂದೂ ಒಳಗ ಎಲ್ಲಾರು ಸೇರ್ಕೊಂಡ್ ನಾವು ಒಂದೇ ರೀತಿನೇ ನಾವು ಪ್ರತಿಭಟನೆ ಮಾಡ್ಲಿಕತ್ತೀವಿ ಅಂದ್ಮೇಲೆ ಈ ಪ್ರತಿಭಟನೆ ಒಳಗ ನಮ್ ಬೆಂಬಲ ಕೊಡ್ಲಿಕ್ಕೆ ಇಡೀ ನಮ್ಮ ವಿಜಾಪುರನ ಬಂದದ. ಬರೇ ನಾವು ಬ್ರಾಹ್ಮಣರು ಅಷ್ಟೇ ಇಲ್ಲ, ಬ್ರಾಹ್ಮಣರಿಗೆ ಅಷ್ಟೇ ಧೋಕಾ ಆಗ್ಯದ ಅಂತ ಹೇಳಿ ನಾವು ತಿಳ್ಕೊಳಂಗಿಲ್ಲ. ನಮ್ಮ ಭಾರತ ದೇಶದಾಗಿನ ನಾವು ಹಿಂದೂಗಳೆಲ್ಲಾರು ಸೇರಿ ನಾವೆಲ್ಲಾರು ರಾಮಾಯಣ ಮಹಾಭಾರತ ಇದನ್ನೆಲ್ಲ ನಾವು ಕಲಿತಾನೆ ಬೆಳೆದಿದೀವಿ. ನಮ್ಮ ಮಕ್ಕಳಿಗೂ ನಾವು ಅದನ್ನ ಹೇಳ್ಕೊಡ್ಬೇಕು. ನಾವಾಗೇನೆ ನಿಂತು ನಾವು ರಾಮಾಯಣ ಮಹಾಭಾರತ ಓದಿದವರು ತಿಳ್ಕೊಂಡವ್ರು ನಾವು ಜನ್ವಾರ್ ತೆಗೀರಿ, ಹೆಣ್ಮಕ್ಳು ಬಳಿ ತೆಗೀರಿ, ಕುಂಕುಮ ತೆಗೀರಿ, ಅದನ್ನ ಹೇಳಲಿಕ್ಕೆ ಇವ್ರಿಗೆ ಏನ್ ಅಧಿಕಾರ ಅದ? ಇವ್ರಿಗೆ ಯಾವ ಅಧಿಕಾರನೂ ಇಲ್ಲ. ಈ ಅಧಿಕಾರ ಇದ್ದವರು ಯಾರಿಗೂ ಅಧಿಕಾರ ಇದ್ದವ್ರು ಸುಧಾ ಈ ಕೆಲಸ ಮಾಡಂಗಿಲ್ಲ. ಯಾಕ್ ಮಾಡಂಗಿಲ್ಲ ಅಂದ್ರ ಜನಿವಾರ ಅನ್ನೋದಷ್ಟು ಪವಿತ್ರದ. ಆ ಪವಿತ್ರ ಜನಿವಾರನ ತೆಗಿಲಿಕ್ಕೆ ಯಾರು ಖಂಡನೆ ತೆಗಿ ಅಂತ ಹೇಳಿ ಅವ್ರು ಯಾರು ಹೇಳ್ಯಾರ ಅವ್ರಿಗೆ ಸರಿಯಾದ ತಕ್ಕ ಶಿಕ್ಷೆ ಆಗ್ಬೇಕು. ಮತ್ತ ನಮ್ಮ ಹಿಂದೂ ಸನಾತನ ಧರ್ಮ ಒಳಗ ನಾವ್ ಹೆಂಗ ರಾಮಾಯಣ ಮಹಾಭಾರತ ಧರ್ಮ ಸಂಸ್ಥಾಪನೆ ಮಾಡ್ಲಿಕ್ಕೆ ರಾಮ ಅಂತೂ ಈಗ ಬಂದಾನ, ರಾಮ ಬಂದಾನ, ರಾಮಾಯಣವನ್ನ ನಾವು ನೋಡಿದೀವಿ. ಆದ್ರ ಪದೇ ಪದೇ ರಾಮ್ ಬರಂಗಿಲ್ಲ. ಇದೇ ರೀತಿ ಇನ್ನು ಧರ್ಮಕ್ಕೆ ವಿರೋಧವಾಗಿ ಯಾರ ಮಾಡ್ಲಿಕತ್ತಾರ ಇದನ್ನ ನೋಡ್ಲಿಕ್ಕೆ ಇನ್ನು ನಮ್ಮ ಬ್ರಾಹ್ಮಣ ಧರ್ಮದಾಗಿನ ಪರಶುರಾಮನ ಬರ್ತಾನಂತ ಹೇಳಿಕ್ ನಾ ಇಷ್ಟಪಡ್ತೀನಿ. ಯಾಕಂದ್ರ ಇನ್ನು ಮೇಲೆಲ್ಲಾರು ನಮ್ಮ ಸನಾತನ ಧರ್ಮ ಒಳಗ್ ಇದ್ದವರೆಲ್ಲ ನಾವ್ ಒಂದೇ. ಜನವಾರಕ್ ನಾ ಅಡ್ಡಿ ಮಾಡ್ದೆ, ಬಳಿಗ್ ಅಡ್ಡಿ ಮಾಡ್ದೆ, ಕುಂಕುಮಕ್ ಅಡ್ಡಿ ಮಾಡ್ದೆ, ಈ ರೀತಿ ಒಟ್ಟ ರಿಪೀಟ್ ಆಗ್ಬಾರ್ದು. ಇದೇ ರೀತಿ ರಿಪೀಟ್ ಆದ್ರ ಇನ್ನ ನಾವೆಲ್ಲ ನಮ್ಮ ಸಮಾಜದವರು, ನಾವ್ ಹಿಂದೂ ಧರ್ಮದವ್ರು ನಾವೆಲ್ಲ ಸೇರ್ಕೊಂಡನ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾ ಹೇಳ್ತೀನಿ.
ಹೆಸರು ಹೇಳ್ರಿ.
ಚಿತ್ರಾ ಗೋಟೇಕರ್, ವಿಜಯಪುರ.
ಬೇಡ.
ಪಾಟೀಲ್ ಅಂತ. ಹಿಂದೂ ಧರ್ಮ ಅನಾದಿ ಕಾಲದಿಂದನ ಬಂದದ. ಮೊದ್ಲೇ ಧರ್ಮ ಅಂದ್ರೆ ಹಿಂದೂ ಧರ್ಮ. ಹಿಂದೂ ಧರ್ಮಕ್ಕೆ ಅಪಮಾನ ಆದಂತ ಆದ್ರ ನಮ್ಮ ದೇಶಕ್ಕನ ಅಪಮಾನ ಆದಂಗ, ನಮ್ಮ ರಾಷ್ಟ್ರಕ್ಕನ ಅಪಮಾನ ಆದಂಗ. ಹಿಂದೂ ಧರ್ಮದ ಹೆಸರಿನಲ್ಲಿ ನಾನಾ ರೀತಿ ದಬ್ಬಾಳಿಕೆ ಇದು ಎಲ್ಲ ಆಗ್ಯಾವ. ಆದ್ರೂ ನಿರಂತರ ದಬ್ಬಾಳಿಕೆ ಒಳಗನು ನಾವು ಇಷ್ಟು ಪುಟ್ಟಿದ್ದದ್ದು ಮ್ಯಾಲೆ ಬರ್ತೀವಿ, ಹಿಂದೂ ಧರ್ಮಕ್ಕೆ ಒಂದು ಮಹತ್ವ ಕೊಡ್ತೀವಿ ಅಂದ್ರೆ ನಮ್ಮ ಬ್ರಾಹ್ಮಣ ಸಮಾಜ. ಬ್ರಾಹ್ಮಣ ಸಮಾಜ ಇದನ್ನ ಜನಿವಾರ, ಮಂಗಳಸೂತ್ರ, ಕಾಲುಂಗ್ರ, ಬಳಿ, ಕುಂಕುಮ ಇವೆಲ್ಲ ನಾವು ಅತ್ಯಗತ್ಯ ಸನಾತನ ಧರ್ಮದ ಸಂಕೇತಗಳು. ಇವನ್ನೆಲ್ಲ ನೀವು ಖಂಡಿಸ್ತೀನಿ ಮಾಡ್ತೀನಿ, ಯಾವುದೇ ಒಂದು ಪರೀಕ್ಷೆ ನೆಪದಿಂದ ಈ ಥರ ಮಾಡಬಾರ್ದು. ಈ ಥರ ಮಾಡಿದ್ರೆ ಅವ್ರಿಗೆ ಸಖ್ತ ಸಖ್ತ ಶಿಕ್ಷೆ ಆಗ್ಬೇಕು. ಇದು ರಿಪೀಟ್ ಆಗ್ಬಾರ್ದು, ಹಿಂದೂ ಆಗ್ಬಾರ್ದು, ಇನ್ ಮುಂದೂ ಆಗ್ಬಾರ್ದು. ಅವ್ರಿಗೆ ಬರೇ ಒಂದು ಸಸ್ಪೆನ್ಷನ್ ಆರ್ಡರ್ ಕೊಟ್ಟು ಮತ್ತೆ ಅದನ್ನು ರಿವೋಕ್ ಮಾಡ್ಕೊಂಡು ಮತ್ತೆ ಅವ್ರು ಅದೇ ಕೆಲಸ ಮಾಡೋದು, ಇದು ಪದೇ ಪದೇ ಆಗ್ಬಾರ್ದು. ಇದು ಪದೇ ಪದೇ ಆಗ್ತಿದ್ರೆ ನಾವು ಸರ್ಕಾರ ತನ ಬರ್ತೀವಿ, ಅದನ್ನು ನೇರವಾಗಿ ನಾರಿ ಶಕ್ತಿಯಿಂದನೇ ಖಂಡಿಸ್ತೀವಿ ಅಂತ ನಾ ಹೇಳಲಿಕ್ಕೆ ಪ್ರಯತ್ನ.
ಮೇಡಮ್, ಇವತ್ತು ಪ್ರತಿಭಟನೆ ಮಾಡತ್ರಿ, ಇವತ್ತು ಇದು ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟೇ ಇದೆ, ರಾಜ್ಯಾದ್ಯಂತ ಇದೆ ಇವತ್ತು?
ಇದು ರಾಜ್ಯಾದ್ಯಂತ ನಡೀತದ್ರಿ. ಇನ್ನೂ ಇದು ಇಷ್ಟಕ್ಕೆ ಅವರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಇನ್ನೂ ಉಗ್ರವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ತಯಾರಿ ಮಾಡ್ಕೊಂಡು.
ಹೆಸರು ಹೇಳ್ರಿ.
ಅನ್ಯಾಯದ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಬೇಕು.
ಬರ್ರಿ
ಅದರಂತೆ ಇನ್ನೊಂದು ನಮ್ಮ ವಿಜಯಪುರದ
ಸರ್, ಈ ಕಡೆ ಬರ್ರಿ.
ವಕೀಲರ ಅಸೋಸಿಯೇಷನ್ದಿಂದ ಅದರಂತೆ ನಮ್ಮ ರಾಜ್ಯದ ವಕೀಲ ಸಂಘದ ವತಿಯಿಂದ ನಾನು ಮಾನ್ಯ ಕರ್ನಾಟಕ ಹೈಕೋರ್ಟಿಗೆ ವಿನಂತಿಸುವುದೇನೆಂದರೆ, ಈ ಪ್ರಕರಣವನ್ನು ತಾವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಸೋಮೋಟೋ ದಾಖಲು ಮಾಡಿಕೊಂಡು ವಿದ್ಯಾರ್ಥಿಗೆ ಆದಂತಹ ಅನ್ಯಾಯವನ್ನ ಹಾಗೂ ಅವನಿಗೆ ನ್ಯಾಯ ಕೊಡುವ ದೃಷ್ಟಿಯಲ್ಲಿ
ಮೊಬೈಲ್ ಹಿಂದೆ ಹಿಂದೂರಿ, ಸ್ವಲ್ಪ ಸ್ವಲ್ಪ ವೈಡ್ ಆಗ್ರಿ, ವೈಡ್ ಆಗ್ರಿ ಇದಾರೆ. ಈ ಕಡೆ ಬರ್ರಿ, ಈ ಕಡೆ ಇದ್ರ ಟೆರೆಸ್ ಬರ್ರಿ.
ಮಾನ್ಯ ಹೈಕೋರ್ಟ್ ಈ ಪ್ರಕರಣವನ್ನು PIL ಅಂತ ತೆಗೆದುಕೊಂಡು ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಯೋಗ್ಯ ಕ್ರಮ ತೆಗೆದುಕೊಂಡು ನಿರಪರಾಧಿ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸಬೇಕು ಮತ್ತು ಅವನಿಗೆ ಭವಿಷ್ಯದ ದೃಷ್ಟಿಯಿಂದ ಮತ್ತೆ ಆ ವಿದ್ಯಾರ್ಥಿಗೆ ಪರೀಕ್ಷೆಗೆ ಪ್ರವೇಶ ಪಡೆದು ಪರೀಕ್ಷೆಯನ್ನು ಎದುರಿಸುವ
ಬಸ್ ಆಯ್ತು, ಬರ್ರಿ ಕೊಡ್ರಿ.
ತೆಗೆಯಲು ನಿರಾಕರಿಸಿರುವ ವಿದ್ಯಾರ್ಥಿಗಳನ್ನು ಅವಕಾಶ ವಂಚಿತರನ್ನಾಗಿ ಮಾಡಿದ್ದಕ್ಕಾಗಿ ಮತ್ತು ಜನಿವಾರವನ್ನು ಕಟ್ ಮಾಡಿ ಕಸದ ಬುಟ್ಟಿಗೆ ಹಾಕಿದ್ದಕ್ಕಾಗಿ ಪ್ರತಿರೋಧವಾಗಿ ಬಿಜಾಪುರದ ಸಮಸ್ತ ಬ್ರಾಹ್ಮಣ ಸೇವಾ ಸಮಿತಿ, ಆಮೇಲೆ ಭಾವಸಾರ್ ಕ್ಷತ್ರಿಯ ಸಮಾಜ ಬಿಜಾಪುರ್, ಜಿಲ್ಲಾ ಮರಾಠ ಸಮಾಜ ಬಿಜಾಪುರ್, ಜಿಲ್ಲಾ ವಿಶ್ವಕರ್ಮ ಸಮಾಜ ಬಿಜಾಪುರ್, ಶಂಕರ ಸಮಿತಿ ವಿಜಯಪುರ್, ಚಿದಂಬರ ಸೇವಾ ಸಮಿತಿ ವಿಜಯಪುರ್, ಸರ್ವಜ್ಞ ವಿಹಾರ ವಿದ್ಯಾಪೀಠ ವಿಜಯಪುರ್, ಶ್ರೀ ರಾಮನವಮಿ ಉತ್ಸವ ಸಮಿತಿ ವಿಜಯಪುರ್, ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಘಟಕ ವಿಜಯಪುರ್, ಜಿಲ್ಲಾ ಶ್ರೀರಾಮ್ ಸೇನಾ ಘಟಕ ವಿಜಯಪುರ್, ಜಿಲ್ಲಾ ರಜಪೂತ್ ಸಮಾಜ ವಿಜಯಪುರ್ ಇವರ ಪರವಾಗಿ ಪ್ರತಿಭಟನಾ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ. ಸಮಸ್ತ ಬ್ರಾಹ್ಮಣ ಸಭಾ
ಎಲ್ಲರೂ ಎಲ್ಲರೂ
ಎಲ್ಲರ ಸಲುವಾಗಿ, ಎಲ್ಲರ ಪರವಾಗಿ, ಜಾತ್ಯತೀತವಾಗಿ ಎಲ್ಲರಿಗೂ ಯಾವುದೇ ಸಮುದಾಯರಿಗೂ ಅನ್ಯಾಯ ಆಗಬಾರದ ಉದ್ದೇಶದಿಂದ ಎಲ್ಲ ಧರ್ಮದ ಪರವಾಗಿ.
ಎಲ್ಲ ಧರ್ಮದ ಪರವಾಗಿ.
ಎಲ್ಲ ಹಿಂದೂ ಧರ್ಮದ ಪರವಾಗಿ,
ಎಲ್ಲರೂ ಯಾವುದೇ ಎಲ್ಲರೂ, ಎಲ್ಲಾ ಸಮುದಾಯದವರ ಪರವಾಗಿ,
ಎಲ್ಲ ಧರ್ಮದ ಪರವಾಗಿ.
ಸಮುದಾಯದವರ ಪರವಾಗಿ ಸಲ್ಲಿಸ್ತಾ ಇದ್ದೀವಿ.
Okay sir, okay.
Okay sir, okay. ಅಲ್ಲ ಅಲ್ಲ.